ಇವರಂತ ಸಾಧು
ಹೌದಾ?
ಊಟ ಹಾಕ್ಯಾರ, ಎಲ್ಲ ಜನ ಕೂತು ಊಟ ಮಾಡ್ಬೇಕಿಲ್ರಿ.
ಹ್ಞೂ ರೀ.
ಎಲ್ಲ ನಿಮ್ಮಂಗ ಪಾಪ ಸಾಧು ಬಂದಾನಂತೇಳಿ ಮೊದಲೇ ಇದು ಮುದ್ದ ಜನ
ಹೌದ್.
ಅಟ್ಟು ಮಂದಿ ಅಪ್ಪವರು ಪ್ರಸಾದ ಮಾಡ್ಲಕತ್ತಾರ. ಏ ಮಾತಾಡಬೇಡ್ರಿ ಮಾತಾಡ, ಎಲ್ಲರ ಕೈ ಮುಗಿದ್ ಕೂತಾರ್ರಿ.
ಹೌದಿಲ್ಪ.
ಯಾವ ಸುಮ್ ಪ್ರಸಾದ ಮಾಡ್ಬೇಕಿಲ್ರಿ.
ಹಾ.
ಹಡಿ ಹಡಿ ಅಂದತ್ರಿ.
ಹಾ.
ನಾಯಿಗೆ ಹಡಿ ಐತ್ರಿ, ಹಚ್ಚಿ ಐತ್ರಿ ನಿಮ್ ಕಡೆ.
ಹಚ್ಚ.
ಹ್ಞೂ ಅಂದ ಕೂಡ್ಲೆ ಎಲ್ಲ ಹೆಣ್ಮಕ್ಳು ಗಂಡು ಮಕ್ಳು ಕೂಡಿ ಅಂದ್ರ, ಯಾಕ್ರಿಪ್ಪ ನಮಗೆ ನಾವೇನ್ ನಾಯಿ ಕಂಡಂಗೆ ಕಾಣ್ದೇವೆ ನಿಮ್ಗೆ?
ಹಾ.
ಯಾಕ್ರಿ ನಾಯಿಗೆ ಹೊಡ್ಲಿಕತ್ತೀರಿ ಯಾಕೆ ಅಂದ ಕೂಡ್ಲೆ ಆಚೆ ಕಡೆ ಕೂತಿದ್ ನೋಡ್ರಿ ಅಪ್ಪ, ಹಿಮ್ಮೇಳ ಹಾಡ್ತಾನ ನೋಡ್ರಿ.
ಹಾ. ಹೌದ್ರಿ.
ಅವ ಅಂದತ್ತ, ಏ ಇಲ್ಲಿ ನಿಮಗಂದಿಲ್ಲ, ಶ್ರೀಶೈಲದೊಳಗ ಮಲ್ಲಯ್ಯನ ಗುಡಿಯಾಗ
ಹಾ. ಮಲ್ಲಯ್ಯನ ಗುಡಿಯಾಗ
ಮಗಂದ ನಾಯಿ ಎಣ್ಣೆ ನೆಕ್ಲಕತ್ತದ ಅಂದತ್ರಿ.
ಹಾ, ಅಲ್ಲಿ ಹೊಳ್ಳಿಗತ್ತಿನ.
ನೋಡ್ರಿ ಕೂತಾರ ಇಬ್ರು ಇಲ್ಲಿ ಅಂದೇವಾಡ್ಯಾಗ ಶ್ರೀಶೈಲದ ನಾಯಿ ಹೊಡ್ಯಾವ್ರಿ.
ಹ್ಮ್. ಅಂದೇ ವಾಡ್ಯಾಗ. ಹೌದಾ?
ನೋಡ್ರಿ ಮತ್ ಇಬ್ರು ಕೂಡ್ದೇನ ಶ್ರೀಶೈಲದ ನಾಯಿ ಹೊಡ್ಲಿ ಅವ್ರು ಮೊದಲು ಇಲ್ಲಿ ನಮ್ಮ ಮಾಷಾಳ ಕಲಿಸ್ತಿದ್ರು ಸಾಲಿ.
ಸಾಲಿ.
ಅವಾಗ ಬೇಕಾದಂಗ ಅವ್ರಿಗೆ ಮಾತಾಡ್ತಿದ್ದ. ಈಗ ಬಾಂಬೆಕ್ ನೌಕರಿ ಆಗ್ಯದ್ರಿ ಅವ್ರಿಗೆ.
ಹೌದ್ ಹೌದಲ್ರಿ.
ಅವ್ರಿಗೂ ಏನೂ ಅನ್ನಲ್ರಿ ಅಂತ ನಾ ಅಂದಿನಿ.
ಅಂದಿವಲ್ರಿ.
ಯಾಕೋ ಏನು ಸುದ್ದಿ ಇವು ಆ ಮಾಸ್ತರ್ ಬಯಲಿಕ್ರಿ ಎರಡು ಸಾಧುಗಳು ಬೆನ್ನ ಹತ್ಯಾವ ನನಗ.
ಹಾ.
ಹ್ಯಾಂಗ್ರಿ ಅಪ್ಪ ಅವ್ರ,
ಹೌದು.
ನಿಮ್ ಪರಿಸ್ಥಿತಿ ಕೆಟ್ಟ ಆತದ ನೋಡ್ರಿ. ನನ್ನ ಕಡೆ ಬಂದಿರ ಅಂದ್ರೆ ಪ್ರಕಾಶ್ ಎತ್ತಾರ ನನಗ.
ಹಾ.
ಪ್ರಕಾಶ್ ಎತ್ತಾರ ಮತ್ತ ಲಕ್ಷದಾಗ ಇಟ್ಕೋರಿ.
ಹಾ.
ಅಂದೇವಾಡಿಗೆ ಬಂದಿದ್ರಿ ಒಬ್ಬ ಇವ್ರಲ್ರಿ, ಇವರಂತ ಸಾಧು
ಹಾ. ಹೌದಾ?
ಊಟ ಹಾಕ್ಯಾರ, ಎಲ್ಲ ಜನ ಕೂತು ಊಟ ಮಾಡ್ಬೇಕಿಲ್ರಿ.
ಹ್ಞೂ ರೀ.
ಎಲ್ಲ ನಿಮ್ಮಂಗ ಪಾಪ ಸಾಧು ಬಂದಾನಂತೇಳಿ ಮೊದಲೇ ಇದು ಮುದ್ದ ಜನ
ಹೌದ್.
ಅಟ್ಟು ಮಂದಿ ಅಪ್ಪವರು ಪ್ರಸಾದ ಮಾಡ್ಲಕತ್ತಾರ. ಏ ಮಾತಾಡಬೇಡ್ರಿ ಮಾತಾಡ, ಎಲ್ಲರ ಕೈ ಮುಗಿದ್ ಕೂತಾರ್ರಿ.
ಹೌದಿಲ್ಪ.
ಯಾವ ಸುಮ್ ಪ್ರಸಾದ ಮಾಡ್ಬೇಕಿಲ್ರಿ.
ಹಾ.
ಹಡಿ ಹಡಿ ಅಂದತ್ರಿ.
ಹಾ.
ನಾಯಿಗೆ ಹಡಿ ಐತ್ರಿ, ಹಚ್ಚಿ ಐತ್ರಿ ನಿಮ್ ಕಡೆ.
ಹಚ್ಚ.
ಹ್ಞೂ ಅಂದ ಕೂಡ್ಲೆ ಎಲ್ಲ ಹೆಣ್ಮಕ್ಳು ಗಂಡು ಮಕ್ಳು ಕೂಡಿ ಅಂದ್ರ, ಯಾಕ್ರಿಪ್ಪ ನಮಗೆ ನಾವೇನ್ ನಾಯಿ ಕಂಡಂಗೆ ಕಾಣ್ದೇವೆ ನಿಮ್ಗೆ?
ಹಾ.
ಯಾಕ್ರಿ ನಾಯಿಗೆ ಹೊಡ್ಲಿಕತ್ತೀರಿ ಯಾಕೆ ಅಂದ ಕೂಡ್ಲೆ ಆಚೆ ಕಡೆ ಕೂತಿದ್ ನೋಡ್ರಿ ಅಪ್ಪ, ಹಿಮ್ಮೇಳ ಹಾಡ್ತಾನ ನೋಡ್ರಿ.
ಹಾ. ಹೌದ್ರಿ.
ಅವ ಅಂದತ್ತ, ಏ ಇಲ್ಲಿ ನಿಮಗಂದಿಲ್ಲ, ಶ್ರೀಶೈಲದೊಳಗ ಮಲ್ಲಯ್ಯನ ಗುಡಿಯಾಗ
ಹಾ. ಮಲ್ಲಯ್ಯನ ಗುಡಿಯಾಗ
ಮಗಂದ ನಾಯಿ ಎಣ್ಣೆ ನೆಕ್ಲಕತ್ತದ ಅಂದತ್ರಿ.
ಹಾ, ಅಲ್ಲಿ ಹೊಳ್ಳಿಗತ್ತಿನ.
ನೋಡ್ರಿ ಕೂತಾರ ಇಬ್ರು ಇಲ್ಲಿ ಅಂದೇವಾಡ್ಯಾಗ ಶ್ರೀಶೈಲದ ನಾಯಿ ಹೊಡ್ಯಾವ್ರಿ.
ಹ್ಮ್. ಅಂದೇ ವಾಡ್ಯಾಗ. ಹೌದಾ?
ನೋಡ್ರಿ ಮತ್ ಇಬ್ರು ಕೂಡ್ದೇನ ಶ್ರೀಶೈಲದ ನಾಯಿ ಹೊಡ್ಲಿಕ್ಕೆ ಹಚ್ತೀನಿ ನಾ ತಲೆ ಕೆಡಿಸ್ಕೊಂಡಂದ್ರ.
ಹಾ.
ಈಗ ಮತ್ ಸಂಜೆ ಮಾಡಿ ಮುತ್ತು ರಕ್ಷತನ್ ಕೂಡ ಹಾಡಾದತ್ತೇಳಿ ಸಂಬಳಸ್ಲಕತ್ತೀನ.
ಹೌದಾ?
ಮತ್ ಯೂಟ್ಯೂಬ್ನ ಮುಂದ
ಹಾ.
ಅಂದ ಕೂಡ್ಲೆ ಏನ್ರಿ ಎಂತ ಸಾಧು
ಹೌದ್.
ಎಂತ ಸಾಧು
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ಗಪ್ ಕುಂದಿರ್ತಾರ ತೋರಿ.
ಏರ್ ನಡೆದ್ರಿ?
ನಾವು ಚಲೋ ಮಾತಾಡ್ಬೇಕತ್ತೀವಿ, ಎಲ್ಲ ಮೂಡ್ ಹಾಳ ಮಾಡಿಬಿಡ್ತಾರ ಅವ್ರು, ತೊಗೊಂಡು ಹೋಗ್ಬಿಡ್ತಾರ ಆ ಕಡೆ. ಹಾ ಅಣ್ಣ ಮಾತಾಡ್ತೀನಿ ಖರೆ, ಎಲ್ಲ ಆ ಕಡೆ ನೋಡ್ಕೊತ ಬಿಡ್ತಾರ, ನನಗೆ ಬಿಡ್ತಾರ್ರಿ, ಆ ಕಡೆ ನೋಡ್ತಾರ. ಏನದೋ ಏನ್ ನಮ್ಮ ಜನ ಚಲೋ ಡೊಳ್ಳಿನ ಹಾಡು ನಡೆಯಲ್ರಿ. ಯಾರು ಜಗಳ ಆಡ್ತೀರ ಹಿಂಗ್ ನೋಡಕ್ ಚಾಲು ಮಾಡ್ತೀರಿ, ಏನ್ ನೋಡ್ತೀರಿ?
ಹೌದಾ?
ಹಿಂಗ್ ನೋಡ್ತಾರ ನೋಡೋ ಕಡೆ, ಈ ಕಡೆ ನೋಡ್ರಿ, ಆ ಕಡೆ ನೋಡ್ತೀರಿ.
ಹಾ
ಎಲ್ಲಾ ಜನ ಅಂದ್ರು ಎಲ್ಲಿ ಅಂದೇವಾಡಿ, ಎಲ್ಲಿ ಶ್ರೀಶೈಲ, ಏ ಎಂಥ ಸ್ವಾಮಿಗಳು ಬಂದ್ರಿ ನಮ್ಮ ಊರಿಗಂದ್ರು.
ಹಾ ಎಲ್ಲಿ ಶ್ರೀ? ಹೌದು.
ಎಂಥ ಸ್ವಾಮಿಗಳು ಸಿಕ್ಕರ್ ಬಿಡ್ತಾರ್ರಿ.
ಹಾ ಹಾ ಹಾ
ಮರುದಿವ್ಸ ಒಬ್ಬಾಕಿ ಹೆಣ್ಮಗಳು ಹುಷಾರಿದ್ದಾಳೆ, ಹುಷ ಹೆಣ್ಮಕ್ಳು ಎಷ್ಟು ಹುಷಾರಿರ್ತಾರ.
ಹಾ
ಅಪ್ಪ ಅವ್ರು ನಾಳೆ ನಮ್ಮ ಮನೆಗೆ ಬರ್ತೀರೇನ್ರಿ? ಹೇ ಬರ್ತೀವ.
ಬರ್ತೇವು.
ಏಸ್ ಬಂದಿದ್ರಿ? ಶಂಬೋರ್ ಮಂದಿ ಅದ ನಮ್ಮಿಂದ.
ಹಾ
ಯಾಕ ಶ್ರೀಶೈಲದ ನಾಯಿ ಹೊಡೆದಾರ್ರಿ ಇಬ್ರು ಕೂಡಿ.
ಹೌದಾ? ಇಲ್ಲಿ
ಶ್ರೀಶೈಲದ ನಾಯಿ ಹೊಡೆದವ್ರಲ್ಲ, ಆಯ್ತ್ರಿಪ್ಪ ಅಂತೇಳಿ ಬಂದಳು.
ಹಾ
ಶಂಬೋರ್ ಮಂದಿಗೆಲ್ಲ ತಾಟ್ ಹಚ್ಚಿದ್ರು, ಊಟ ಬಡಿಸಿದ್ರು, ಅಗ್ದಿ ಪಂಚಾಮೃತ ಅಡಿಗೆ ಮಾಡಿಸಿದ್ರು ಹೆಣ್ಮಗಳು.
ಹಾ ಹೌದಿಪ್ಪ.
ಎಲ್ಲರಿಗೆ ತಾಟ್ ಬಡಿಸಿದ್ರು. ಇವ್ರಿಗೆ ಶ್ರೀಶೈಲದ ನಾಯಿ ಹೊಡೆಯವ್ರಿಗೆ ಒಂದು ಸಿಂಹಾಸನ, ಅವರೆಲ್ಲ ಹಿಂಗ್ ತಾಡ್ಪತ್ರಿ ಮ್ಯಾಗ ತೆಳಗ, ಇವ್ರ ಮ್ಯಾಗ ನಾಯಿ ಹೊಡೆಯವ್ರಿಗೆ ಶ್ರೀಶೈಲದ ನಾಯಿ.
ಹಾ ಹಾ ನಾಯಿ ಹೊಡ್ಯಾವ್ರಿ. ಹೌದಾ? ಹೌದಾ?
ಆಯ್ತ್ರಿಪ್ಪ ಪ್ರಸಾದ್ ತಗೋರಿ ಅಂದ ಕೂಡ್ಲೆ ಇವ್ ಶ್ರೀಶೈಲದ ನಾಯಿ ಹೊಡ್ಯ ಸಾಧು ಏನಂದ್ರಿ, ಏ ತಂಗಿಲಿ ಬಾ,
ಏನಂದ್ರಿ? ಹಾ ಇಲ್ವಾ?
ತಿಳಿತದಿಲ್ಲ ನಿನಗ,
ಹಾ
ಪಂತ್ಯಾಗ ಪ್ರಪಂಚ ಮಾಡ್ತಿ, ಪಂತ್ಯಾಗ ಎರಡು ಭಾಗ, ಅವ್ರಿಗೆ ನೋಡು ಹೋಳ್ಗಿ ಹಾಕಿದಿ, ತುಪ್ಪ ಹಾಕಿದಿ, ಮ್ಯಾಗ ಹಾಲು ನೀಡಿದಿ, ನನಗ ಬರೇ ಹಾಲ ಮತ್ತ ಬರೇ ಹೋಳಿಗೆ ಎರಡೇ ಅವ, ತುಪ್ಪ ತಗೊಂಡ್ ಬರ್ಲಿಕ್ ಬರ್ಲ ಅಂದಳು ಅಂದವ.
ಹಾ ಹಾ ಹಾಕಿದಿ. ಹೌದು. ಹಾಲ ಹಾ
ಹಿಂಗ ಯಪ್ಪ ತುಪ್ಪ ಬೇಕು ಅಂದಳು.
ಹೌದು ಹೆಣ್ಮಗಳು.
ಆಯ್ತಪ್ಪ ತಗೊಂಡ್ ಬರ್ತೀನಿ ಮನ್ಯಾಗ ಹೋಗಿ ಅಂತೇಳಿ ವ ಅಡಿಗೆ ಮನೆಗೆ ಹೋಗಿ ನಿಮ್ಗೆ ಹೇಳ್ತೀನಿ, ಬಳಿ ಮ್ಯಾಗ ಏರ್ಸ್ಕೊಂಡ್ ಬಂದಳು ಹೆಣ್ಮಗಳು, ಕೈಯಾಗ ಹಿಡ್ಕೊಂಡ್ ಬಂದು ಹಿಂಗ ಕೈ ಹಿಂದ, ಯಪ್ಪ ತುಪ್ಪ ಬೇಕು ಅಂದಳು.
ಹಾ ಹೌದು. ಹಾ ತುಪ್ಪ ಬೇಕು.
ಮ ಮೊದಲು ನೀಡು ಸಿರ್ಸೈಲ್ದ ನಾಯಿ ಹೊಡೆದವನ, ಸಿರ್ಸೈಲ್ದ ನಾಯಿ ಹೊಡೆದವ ನೀಡಂದ.
ಹಾ ಹೌದಾ?
ಆಯ್ತ್ರಿಯಪ್ಪ ಅಂತೇಳಿ ಸರ್ಶ್ ಕಪಾಳ ಗಡ್ಡಿ ಕೊಟ್ಟಳ್ರಿ ಒಂದು,
ಹೌದಾ?
ಸರ್ಶ್ ಕಪಾಳ ಗಡ್ಡಿ ಕೊಟ್ಟಳು. ಮೂರ್ಖ, ಸಿರ್ಸೈಲ್ದ ನಾಯಿ ಹೊಡ್ಯಾವನಿ, ಸಿರ್ಸೈಲ್ದ ನಾಯಿ ಹೊಡ್ಯಾವ, ನಿನ್ನ ತಾಟ್ನಾಗ ತುಪ್ಪಿದ್ದಿದ್ ಗೊತ್ತಿಲ್ಲ.
ಹಾ ಹಾ ಹೌದು. ಹೌದಾ?
ಆಕಿ ಏನ್ ಮಾಡ್ಯಾಳ ಗೊತ್ತದನು?
ಹಾ
ಮ್ಯಾಗ ಹಾಲ, ಅದ್ರ ತೆಳಗ ಹೋಳಿಗಿ, ಅದ್ರ ತೆಳಗ ತುಪ್ಪ ಹಾಕ್ಯಾಳ ಇವನಿಗೆ, ಇವನಿಗೆ ತುಪ್ಪ.
ಹಾ ಹೋಳಿಗೆ. ಹಾ ಬಡ್ಡೆ ಹಾಕ ತುಪ್ಪ.
ನೀ ಇಬ್ರು ಕೂಡ ನನ್ನ ಕಡೆ ಹೊಂಟ್ರಿ ಮುತ್ತೆಗಳೇ,
ಹಾ
ನಿಮಗೆ ಸಿರ್ಸೈಲ್ ಸಿರ್ಸೈಲ್ದ ನಾಯಿ ಹೊಡೆದಂಗ ಆತದ ನೋಡ್ ಮತ್ ಪರಿಸ್ಥಿತಿ.
ಹಾ ಬಡ್ಡೆ ತುಪ್ಪ ಹಾಕಿ.
ನನ್ನ ಕಡೆ ಬರಬೇಡ್ರಿ, ಏನದ ಮುದುಕಗ ನನಗದ ಕುಸ್ತಿ.
ಹೌದಾ?
ಹಾ ಅಲ್ಲೇ ಹತ್ಯದ ಕುಸ್ತಿ ಹತ್ಲಿಲ್ಲ.
ಹೌದಾ?
ಏನಂತಾರ ಇಲ್ಲಿ?
ಏನತ್ತಾರೋ?
ಏ ಜಗದ ಕರ್ತನ ಜಾಗ ಹುಡುಗ್ಯಾಡೋ ಜಗದಾಗ ಜಾಣಾಗಿ, ವ್ಯರ್ಥ ತಿರುಗಬ್ಯಾಡೋ ಸ್ವಾನ ಆ ಗುರುವಿನ ಗುಳ್ಳ ಕಟಗೋರೋ ಮಳ್ಳ ಕುಂಡ್ರ ಬ್ಯಾಡ ಮೌನಾಗಿ, ಶಿವ ಒಲಿತಾನ ತಾನಾಗಿ.
ಏ ಜಗದ ಕರ್ತನ ಜಾಗ ಹುಡುಕನ ಜಗದಾಗ ಜಾಣಾಗಿ, ವ್ಯರ್ಥ ಬೇಡ ಸ್ವಾಣಾಗಿ. ಗುರುವಿನ ಗುಳ್ಳ ಕಟಗೋರ ಮಳ ಕುಂದ್ರಬ್ಯಾಡ ಮೌನಾಗಿ, ಸೇವಾ ಒಲಿತಾನ ತಾನಾಗಿ.
ಆ ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಳಪ್ಪ ದುಡದಾನು, ತಮ್ಮ ದುಡದಾನು ಶಿಸ್ತಾಗಿ, ಮಾಣಿಕ್ಯ ಮಾಳಣ್ಣ ಮುತ್ತಾಗಿ. ಏ ಬೇಡ್ಯಾನ ಹೂವ ಮಾಡಂದು ಸೇವ ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಶಿರಬಾಗಿ.
ಏ ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಳನ ದುಡ್ದಾನ ಸೇಸ್ತಾಗಿ, ಮಾಣಿಕ ಮಾಳನ ಮುಕ್ತಾಗಿ. ಬೇಡ್ಯಾನ ಹೂವ ಮಾಡಲ್ದ ಸೇವಾ ನಡೆದಾನ ರುಷಾಗಿ, ಕರುಣಾಳ ಗುರುವಿನ ಪಾಸಾಗಿ.
ಆ ಮುಂದ ಪಾಂಡವರು ಭಂಡರಿದ್ದರು ಅಂಜಲಿಲ್ಲ ಅವರಿಗೆ, ಪುಷ್ಪ ಹರಿದನು ಒಳಗೋಗಿ. ಏ ಹಿಡದಾನ ಕರಡಿ ತುಂಬ್ಯಾನ ದರುಡಿ ನಡೆದಾನು ಹರುಷಾಗಿ, ಬೀರಣ್ಣ ಕುಂತಾನ ಖುಷಿಯಾಗಿ.
ಏ ಮುಂದ ಪಾಂಡವರ ಬಂಡರೆದ್ದ ರಾಜಲಿಲ್ಲವರಿಗೆ, ಪುಷ್ಪ ಹರಿದನ ಒಳಗೋಗಿ, ಹಿಡದಾನ ಕರಡಿ ತುಂಬ್ಯಾನ ಗುರಡಿ ನಡೆದಾನ ರುಚಾಗಿ, ಸೇವಾ ಕುಂತಾನ ಖುಷಿಯಾಗಿ.
ಆ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜಗಿ ಊರು ಜಗದಾಗ, ತಮ್ಮ ಜಗದಾಗ ತಮ್ಮ ಜಗದಾಗ ಹೆಸರಾಗಿ, ನಿಂಗರಾಯ ನೆನದನು ಎಂಬಾಗಿ. ಏ ಪ್ರಕಾಶನ್ ಕ್ಯಾಂಪ ಮಾಡಿಸ್ವಂತ ಜೀಪ ಹಾಡೋರು ಚಂದಾಗಿ, ಅರಟಾಳ ಕಲ್ಮೇಶ ಕವಿಯಾಗಿ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗೆಯವರ ಜಗದಾಗ ಹೆಸರಾಗಿ, ನಿಂಗರಾಯ ನಡೆದಾನ ಎಂಬಾಗಿ. ಕಲ್ಮೇಶನ ಕ್ಯಾಂಪ ಮಾಡಿಸಂತ ಜೀಪ ಹಾಡೋರು ಚಂದಾಗಿ, ಅಣ್ಣ ತಮ್ಮರಿಗೆ ಒಂದಾಗಿ.
ಆ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜಗಿ ಊರು ಜಗದಾಗ, ಸುತ್ತ ಜಗದಾಗ ಸುತ್ತ ಜಗದಾಗ ಹೆಸರಾಗಿ, ನಿಂಗರಾಯ ನೆನದನು ಎಂಬ. ಏ ಪ್ರಕಾಶನ್ ಕ್ಯಾಂಪ ಮಾಡಿಸ್ವಂತ ಜೀಪ ಹಾಡೋರು ಚಂದಾಗಿ, ಅರಟಾಳ ಕಲ್ಮೇಶ ಕವಿಯಾಗಿ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗೆಯವರ ಜಗದಾಗ ಹೆಸರಾಗಿ, ನಿಂಗರಾಯ ನೆನದಾನ ಎಂಬಾಗಿ. ಕಲ್ಮೇಶನ ಕ್ಯಾಂಪ ಮಾಡಿಸಂತ ಜೇಪ ಹಾಡೋರು ಚಂದಾಗಿ, ಅಣ್ಣ ತಮ್ಮರಿಗೆ ಒಂದಾಗಿ.